ಹಾಯ್ ಎಲ್ಲರಿಗೂ. ವೀಳ್ಯದೆಲೆ ಅಂತಲೇ ಕರೆಯಲ್ಪಡುವ Betel leaf ಯಾರಿಗೆ ಗೊತ್ತಿಲ್ಲ ಹೇಳಿ? ದೇವರ ಪೂಜೆಯಿಂದ ಹಿಡಿದು ಎಲ್ಲ ಫಂಕ್ಷನ್ಗೂ ಬೇಕೇ ಬೇಕು. ಭಾರತದಲ್ಲಂತೂ ಹಲವಾರು ಶತಮಾನಗಳಿಂದ ಶಾಸ್ತ್ರಕ್ಕೆ ಕೊಟ್ಟು ತೆಗೊಳ್ಳುವಂತಹ ಮಾತುಗಾರಿಕೆಯಲ್ಲಿರ್ಬೋದು, ಹಿರಿಯರ ಒಂದು ಅವಿಭಾಜ್ಯ ಅಂಗವಾಗಿ ಬಿಟ್ಟಿದೆ. ವೀಳ್ಯದೆಲೆ ಕೊಟ್ರಂತೂ ಮಾತು ಮುಗೀತು ಅನ್ನುವ ಸಂಪ್ರದಾಯ. ವೀಳ್ಯದೆಲೆಯನ್ನು ಅಡಿಕೆ ಜೊತೆ ಸೇರಿಸಿದರೆ ತಾಂಬೂಲ ಅಂತ ಹೇಳ್ತಾರೆ. ಅಜ್ಜ ಅಜ್ಜಿಯರು ಇದನ್ನು ತಿಂದು ಕೆಂಪು ಮಾಡ್ಕೊಂಡಿದ್ದನ್ನು ನೀವು ನೋಡಿರ್ಬೋದು. ಹಾಗಾದರೆ ಅವರ ಬಾಯಿ ವೀಳ್ಯದೆಲೆ ತಿಂದಾಗ ಯಾಕೆ ಕೆಂಪಾಗ್ತಿತ್ತು? ಯಾತಕ್ಕೋಸ್ಕರ ಈ ವೀಳ್ಯದೆಲೆಗೆ ಹಿಂದಿನ ಕಾಲದಿಂದಲೂ ಅಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾರೆ? ಹಾಗಾದರೆ ಈ ಇದರಿಂದ ಆಗುವಂತಹ ಆರೋಗ್ಯದ ಲಾಭಗಳು ಯಾವುದು ಅಂತ ಹೇಳಿ ನಿಮಗೂ ಗೊತ್ತಾಗಬೇಕು ಅಂತಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕಾರಣ ಎಂತ ಅಂತ ಹೇಳಿದರೆ, ಎಲೆ ಮತ್ತು ಅಡಿಕೆಯಲ್ಲಿನಂತಹ ಸಂಯುಕ್ತಗಳು ಅಂದರೆ ಅದರಲ್ಲಿರುವಂತಹ ಅಂಶಗಳು ಅದರ ನಡುವಿನ ರಾಸಾಯನಿಕ ಕ್ರಿಯೆಯಿಂದ ಅಂದರೆ ಕೆಮಿಕಲ್ ರಿಯಾಕ್ಷನ್ ಆದದ್ರಿಂದ ಅಡಿಕೆಯೊಂದಿಗೆ ಅಗಿಯುವಾಗ ವೀಳ್ಯದೆಲೆಯು ಕೆಂಪು ಬಣ್ಣಕ್ಕೆ ತಿರುಗುವುದುಂಟು. ನಿರ್ದಿಷ್ಟವಾಗಿ ಹೇಳಬೇಕು ಅಂತಂದರೆ ವೀಳ್ಯದೆಲೆಯಲ್ಲಿರುವಂತಹ ಟ್ಯಾನಿನ್ಗಳು ಅಡಿಕೆಯಲ್ಲಿರುವಂತಹ ಕೆಟಚಿನ್ಗಳೊಂದಿಗೆ ಪ್ರತಿಕ್ರಿಯಿಸಿದಾಗ ಕೆಂಪು ವರ್ಣದ್ರವ್ಯವನ್ನು ಸೃಷ್ಟಿಸುತ್ತದೆ. ವೀಳ್ಯದಲ್ಲಿರುವಂತಹ ಟ್ಯಾನಿನ್ಗಳು ಹಾಗೆಯೇ ಅಡಿಕೆಯಲ್ಲಿರುವಂತಹ ಕ್ಯಾಟಚಿನ್ಗಳು ಇವು ನೈಸರ್ಗಿಕವಾದಂತಹ ಸಂಯುಕ್ತಗಳಾಗಿವೆ. ಇದುವೇ ಗಮನಾರ್ಹವಾದಂತಹ ಕೆಂಪು ಕಲೆಗೆ ಕಾರಣವಾಗ್ತದೆ. ಪ್ರಕೃತಿಯು ಹಲವಾರು ಔಷಧಿ ಗಿಡಗಳನ್ನು ವರದಾನವಾಗಿ ಕೊಟ್ಟಿದೆ. ಅದರಲ್ಲಿ ಕಡು ಹಸಿರು ಬಣ್ಣದೊಂದಿಗೆ ಹಾರ್ಟ್ ಶೇಪಲ್ಲಿರುವಂತಹ Betel leaf, ವೀಳ್ಯದೆಲೆ, ಪಾನ್ ಎಲೆಯು ಕೂಡ ಒಂದು. ಅದ್ಭುತ ಶಕ್ತಿಗಳನ್ನು ಹೊಂದಿರುವಂತಹ ಈ ಎಲೆ ಅಧಿಕ ಪ್ರಮಾಣದ ಸೂರ್ಯನ ಕಿರಣಗಳನ್ನು ಹೀರಿಕೊಳ್ಳುವಂತಹ ಶಕ್ತಿ ಇದೆ. ನಮ್ಮ ಭಾರತದಲ್ಲಂತೂ ತಾಂಬೂಲ ಸಂಪ್ರದಾಯ ಈಗಲೂ ಕೂಡ ಇದೆ. ಆಹಾರದ ನಂತರ ಅಡಿಕೆಯನ್ನು ವೀಳ್ಯದೆಲೆ ಜೊತೆ ಸುಣ್ಣ ಹಾಕಿ ಸೇವನೆ ಮಾಡುವುದು ಈಗಲೂ ಪದ್ಧತಿಯಲ್ಲುಂಟು. ವೀಳ್ಯದೆಲೆ ಸೇವನೆಯಿಂದ ಅದೆಷ್ಟೋ ಕಾಯಿಲೆಗಳು ಗುಣ ಆಗ್ತದೆ. ಜನರಂತೂ ವೀಳ್ಯದೆಲೆ ಮೇಲೆ ಅಂಜನ ಹಾಕಿ ಭವಿಷ್ಯ ಹೇಳೋದು ಕೂಡ ಉಂಟು. ಹಾಗಾಗಿ ವೀಳ್ಯದೆಲೆಯ ಕುರಿತಾದ ಆರೋಗ್ಯಕರ ಲಾಭಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. Anti bacterial, anti inflammatory, anti microbial, antibiotic ಎನ್ನುವ ಅಂಶಗಳನ್ನು ಈ ಎಲೆ ಒಳಗೊಂಡಿದೆ. ವಿಟಮಿನ್ ಸಿ, ರೈಬೋಫ್ಲೇವಿನ್, ಕ್ಯಾಲ್ಶಿಯಂ ಅಂಶಗಳು ಕೂಡ ಹೇರಳವಾಗಿದೆ. ಹಾಗಾಗಿ ನಮ್ಮ ಮೂಳೆಗಳ ಆರೋಗ್ಯವನ್ನು ಕಾಪಾಡ್ತದೆ. ಜಾಯಿಂಟ್ ಪೇಯ್ನ್ಗಂತೂ ಈ ಎಲೆನ ಹಿಂದಿನ ಕಾಲದಲ್ಲೂ ಬಳಸೋದುಂಟು. ವೀಳ್ಯದೆಲೆಯನ್ನು ಸ್ವಲ್ಪ ಬಿಸಿ ಮಾಡಿ ಎಲ್ಲಿ ನೋವುಂಟು ಆ ಜಾಯಿಂಟಿಗೆ ಹಾಕಿ ಕಟ್ಟಿ ನೋವನ್ನು ಕಡಿಮೆ ಮಾಡಿದ್ದು ಕೂಡ ಉಂಟು. ಆ್ಯಂಟಿ ಇನ್ಫ್ಲಮೇಟರಿ ಗುಣವನ್ನು ಹೊಂದಿರುವಂತಹ ಈ ವೀಳ್ಯದೆಲೆ ಎಲ್ಲಿಯೇ ಗಾಯ ಆದರೂ ಕೂಡ, ಅದರಲ್ಲಿ ಕೀವಾದರೂ ಕೂಡ ಈ ಎಲೆಯ ರಸವನ್ನು ಹಾಕೋದ್ರಿಂದ ಅತಿ ವೇಗವಾಗಿ ಆ ನೋವು ಕಡಿಮೆ ಆಗ್ತದೆ. ಆ್ಯಂಟಿ ಕ್ಯಾನ್ಸರಸ್ ಗುಣ ಹೊಂದಿರುವಂತಹ ಈ ವೀಳ್ಯದೆಲೆ ದೇಹದಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಇದ್ದಲ್ಲಿ ಅದನ್ನು ಕರಗಿಸುವಂತಹ ಶಕ್ತಿ ಈ ಎಲೆಗೆ ಉಂಟು. ವೀಳ್ಯದೆಲೆಯನ್ನು ಖಾಲಿ ಹೊಟ್ಟೆಗೆ ಬಳಸುವುದು ಉತ್ತಮ ಅಂತ ಹೇಳೋದುಂಟು. ಎಲೆಯ ಸೇವನೆ ಹೇಗೆ ಮಾಡಬೇಕು ಅಂತಂದರೆ, ಎಲೆಯ ತೊಟ್ಟನ್ನು ತೆಗೆದು ಮುಂಭಾಗವನ್ನು ಕಟ್ ಮಾಡಿ ಬಳಸುವಂಥದ್ದು. ವೀಳ್ಯದೆಲೆಯನ್ನು ಅಡಕೆ, ಸೋಂಪು, ಸುಣ್ಣ ಜೊತೆಗೆ ಏಲಕ್ಕಿ ಲವಂಗದೊಂದಿಗೆ ಸೇರಿಸಿ ತಿನ್ನೋದ್ರಿಂದ ಒಂದು ಸಮಗ್ರವಾದಂತಹ ಔಷಧದ ರಸವೇ ಉತ್ಪತ್ತಿಯಾಗ್ತದೆ. ಇದು ದೊಡ್ಡ ಔಷಧಿ ಅಂತಲೇ ಹೇಳ್ತಾರೆ. ತಡವಾಗಿ ಊಟ ಮಾಡೋದ್ರಿಂದ ಕಾನ್ಸ್ಟಿಪೇಷನ್ ಆಗುವಂತಹ ಸಾಧ್ಯತೆ ಉಂಟು. ಹಾಗಾಗಿ ಹಿಂದಿನ ಕಾಲದಿಂದಲೂ ಅವರು ಕೆಲಸ ಮಾಡಿ ಬಂದು ಊಟ ಮಾಡುವಾಗ ತುಂಬ ತಡವಾಗ್ತಿತ್ತು. ಅದಕ್ಕೋಸ್ಕರನೇ ಅವರು ಊಟದ ನಂತರ ವೀಳ್ಯದೆಲೆಯನ್ನು ತಿಂತಿದ್ದದ್ದು. ಯಾವುದೇ ಅಜೀರ್ಣ ಸಮಸ್ಯೆ ಇದ್ದರೂ ಕೂಡ ಅದು ಅತಿ ವೇಗವಾಗಿ ಕಡಿಮೆ ಆಗ್ತಾ ಇತ್ತು. ನಾರಿನ ಅಂಶ ಹೇರಳವಾಗಿ ಇರೋದ್ರಿಂದ ಮಲಬದ್ಧತೆಯ ಸಮಸ್ಯೆ ಕೂಡ ವೇಗವಾಗಿ ಕಡಿಮೆ ಆಗ್ತದೆ. ದಿನನಿತ್ಯದ ಆಹಾರದ ಸೇವನೆಯಿಂದ ಅದೆಷ್ಟೋ ವಿಷ ಪದಾರ್ಥಗಳು ನಮ್ಮ ಬಾಡಿಯೊಳಗೆ ಹೋಗುತ್ತದೆ. ಪ್ರತಿನಿತ್ಯ ಸೇವಿಸೋದ್ರಿಂದ ದೇಹದ ಟಾಕ್ಸಿನ್ಸ್ ಕೂಡ ಹೊರಗೆ ಹಾಕ್ತದೆ. ಇದಷ್ಟೇ ಅಲ್ಲದೆ ನಮ್ಮ ಬಾಡಿಯಲ್ಲಿ ಪಿ ಹೆಚ್ ಮೇಂಟೈನ್ ಮಾಡುವಂತಹ ಶಕ್ತಿ ಈ ವೀಳ್ಯದೆಲೆಗುಂಟು. ತಿನ್ನುವ ಆಹಾರದಲ್ಲಿರುವಂತಹ ಹುಳಿ ಇರ್ಬೋದು, ಖಾರ ಇರ್ಬೋದು, ನಮ್ಮ ಬಾಡಿಯ ಪಿ ಹೆಚ್ ಲೆವೆಲನ್ನು ಇಂಬ್ಯಾಲೆನ್ಸ್ ಮಾಡ್ಬೋದು. ಹಾಗಾಗಿ ಬಾಡಿಯ ಪಿ ಹೆಚ್ ಲೆವೆಲನ್ನು ಬ್ಯಾಲೆನ್ಸ್ ಮಾಡುವಲ್ಲಿ ಈ ಎಲೆ ಸಹಾಯ ಮಾಡ್ತದೆ. ಅದಲ್ಲದೆ ಹಸಿವನ್ನು ಕೂಡ ಹೆಚ್ಚು ಮಾಡ್ತದೆ. ವೀಳ್ಯದೆಲೆಗೆ ಆ್ಯಂಟಿಸೆಪ್ಟಿಕ್, ಸ್ಟಿಮ್ಯುಲೆಂಟ್ ಹಾಗೆಯೇ ಬ್ರೆತ್ ಫ್ರೆಶ್ನರ್ ಅನ್ನೋ ಪ್ರಾಪರ್ಟಿ ಕೂಡ ಇದೆ. ವೀಳ್ಯದೆಲೆಯಲ್ಲಿರುವಂತಹ essential oil natural breath freshener ಆಗಿ ಸಹಾಯ ಮಾಡ್ತದೆ. ಬಾಯಿಯ ದುರ್ವಾಸನೆಯನ್ನು ದೂರ ಮಾಡಿ ತಾಜಾ ಉಸಿರನ್ನು ನಮಗೆ ಕೊಡುವಾಗೆ ಮಾಡ್ತದೆ. ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಬಾಯಲ್ಲಿ ಆಗುವಂತಹ ಹುಣ್ಣು ಅಂದರೆ ಅಲ್ಸರ್, ಹಲ್ಲು ನೋವನ್ನು ಕೂಡ ಕಡಿಮೆ ಮಾಡುವಂತಹ ಶಕ್ತಿ ಈ ವೀಳ್ಯದೆಲೆಗುಂಟು. ವಸಡು ನೋವಿಗೆ ಅದ್ಭುತ ಮನೆಮದ್ದು ಅಂತಲೇ ಹೇಳ್ಬೋದು. ಹಾರ್ಟಲ್ಲಿ ಬ್ಲಾಕ್ ಆಗೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗುವಂತಹ ಸಾಧ್ಯತೆ ಉಂಟು. ಇದಕ್ಕೆ ಮುಖ್ಯ ಕಾರಣ ಕೆಟ್ಟ ಕೊಬ್ಬು. ಹಾಗಾಗಿ ವೀಳ್ಯದೆಲೆಯ ಸೇವನೆಯಿಂದ ರಕ್ತನಾಳಗಳನ್ನು ಸ್ವಚ್ಛಗೊಳಿಸಿ ಕೆಟ್ಟ ಕೊಬ್ಬನ್ನು ಕರಗಿಸುವಂತಹ ಕೆಲಸವನ್ನು ಈ ವೀಳ್ಯದೆಲೆ ಮಾಡ್ತದೆ. ರಕ್ತವನ್ನು ಶುದ್ಧಿಯಾಗಿಸಿ ನಮ್ಮ ಚರ್ಮವನ್ನು ಕೂಡ ಬ್ರೈಟಾಗಿ ಮಾಡುವಂತಹ ಅದ್ಭುತ ಮನೆಮದ್ದು. ಆ್ಯಂಟಿ ಆಕ್ಸಿಡೆಂಟ್ ಹೇರಳವಾಗಿ ಇದೆ. ಫ್ರೀ ರ್ಯಾಡಿಕಲ್ಸ್ನ ಹೊರಗೆ ತೆಗೆದು ನಮ್ಮ ರಕ್ತದ ಗ್ಲೂಕೋಸ್ ಲೆವೆಲನ್ನು ಕಡಿಮೆ ಮಾಡ್ತದೆ. ಹಾಗಾಗಿ ಡಯಾಬಿಟಿಸನ್ನು ನಾವು ನಿಯಂತ್ರಣ ಮಾಡ್ಬೋದು. ರಕ್ತದಲ್ಲಿರುವ ಸಕ್ಕರೆ ಅಂಶವನ್ನು ಕಂಟ್ರೋಲ್ ಮಾಡುವಂತಹ ಮಹತ್ತರವಾದಂತಹ ಪಾತ್ರವನ್ನು ಈ ವೀಳ್ಯದೆಲೆ ವಹಿಸ್ತದೆ. ಕಣ್ಣಿಗೆ ಸ್ಟ್ರೈನ್ ಆಗಿ ಬರುವಂತಹ ತಲೆನೋವಿಗೂ ಕೂಡ ಇದು ತುಂಬ ಒಳ್ಳೆಯದು. ಡಿಪ್ರೆಷನ್ ರಿಲೀಫ್ ಆಗಿ ಈ ವೀಳ್ಯದೆಲೆ ಕೆಲಸ ಮಾಡ್ತದೆ. ಮಾನಸಿಕವಾಗಿ ಹಿಗ್ಗಿರುವಂತಹ ಮನುಷ್ಯರಿಗೆ ತಾಂಬೂಲ ಕೊಟ್ಟರೆ ಮಾನಸಿಕ ರೋಗ ಹೊರಟೆ ಹೋಗ್ತದಂತೆ. ಇದಕ್ಕೆ ಕಾರಣ ಅದರಲ್ಲಿರುವಂತಹ ಕೆಲವು ಆಲ್ಕಲಾಯ್ಡ್ಸ್ ಮತ್ತು ಕಂಪೌಂಡ್ಸ್. ಇದು ಜನರ ಮನಸ್ಥಿತಿಯನ್ನು ರಿಫ್ರೆಶ್ ಮಾಡುವಲ್ಲಿ ಹೆಲ್ಪ್ ಮಾಡ್ತದೆ. ಎಣ್ಣೆಗಳಲ್ಲಿ ಕೂಡ ಬಳಸುವಂತಹ ಈ ವೀಳ್ಯದೆಲೆಯನ್ನು ಕೂದಲಿನ ಆರೋಗ್ಯಕ್ಕೂ ಕೂಡ ಬಳಸ್ಬೋದು. ತುರಿಕೆ ಇರ್ಬೋದು, ತಲೆ ಹೊಟ್ಟಿಗೂ ಕೂಡ ಇದು ಮನೆಮದ್ದು.
ಕೆಮ್ಮು, ಶೀತ, ಕಫಕ್ಕೆ ಈಗಲೂ ಕೂಡ ಮಕ್ಕಳಿಗೆ ಕೊಡುವುದು ಉಂಟು. ವೀಳ್ಯದೆಲೆಯ ರಸವನ್ನು ಜೇನುತುಪ್ಪದೊಂದಿಗೆ ಸೇರಿಸಿ ಮಕ್ಕಳಿಗೆ ಕೊಟ್ಟರೆ ಕೆಮ್ಮು, ಕಫ, ಶೀತ ಅತಿ ವೇಗವಾಗಿ ಕಡಿಮೆ ಆಗ್ತದೆ. ಅದಲ್ಲದೆ ವೀಳ್ಯದೆಲೆಗೆ ಕಾಳುಮೆಣಸು, ಲವಂಗ, ಜೀರಿಗೆಯನ್ನು ಹಾಕಿ ಕಷಾಯ ಮಾಡಿ ಕೂಡ ಕುಡಿಬೋದು. ನಾವು ತಿಂದಂತಹ ಆಹಾರದಲ್ಲಿರುವಂತಹ ಜಿಡ್ಡಿನ ಎಣ್ಣೆ ಇರ್ಬೋದು, ತುಪ್ಪ ಇರ್ಬೋದು, ಎಲ್ಲ ಸೇರಿ ನಮಗೆ ಅಜೀರ್ಣದ ಸಮಸ್ಯೆಯನ್ನು ಕೊಡ್ಬೋದು. ಇದರಿಂದ ಗ್ಯಾಸ್ಟ್ರಿಕ್ ಆಗುವಂತಹ ಸಾಧ್ಯತೆ ಉಂಟು. ಹಾಗಾಗಿ ವೀಳ್ಯದೆಲೆಯನ್ನು ಸೇವಿಸಿದರೆ ಅಜೀರ್ಣ ಸಮಸ್ಯೆ, ಕಾನ್ಸ್ಟಿಪೇಷನ್ ಕಡಿಮೆ ಆಗ್ತದೆ. ಇಷ್ಟೆಲ್ಲ ಲಾಭ ಇರುವಂತಹ ಬೀಟಲ್ ಲೀಫ್ನ ಹೆಚ್ಚಿನ ಮನೆಯಲ್ಲಿ ಬೆಳೆಸಿದ್ದನ್ನು ನೀವು ನೋಡಿರ್ಬೋದು. ವೀಳ್ಯದೆಲೆಯನ್ನು ಮನೆಯಲ್ಲಿ ಬೆಳೆಸೋದ್ರಿಂದ ಅಡಚಣೆಗಳು ದೂರವಾಗಿ ವಾಸ್ತುದೋಷ ನಿವಾರಣೆ ಆಗುತ್ತೆ ಎಂಬ ನಂಬಿಕೆ ಸಹ ಉಂಟು. ಪೂರ್ವ ಅಥವಾ ಈಶಾನ್ಯ ದಿಕ್ಕಿಗೆ ಬೆಳೆಸೋದು ಒಳ್ಳೆಯದು ಅಂತ ಹೇಳ್ತಾರೆ. ಮಣ್ಣು ಫಲವತ್ತಾಗಿದ್ದು ನೀರು ಹರಿದು ಹೋಗುವಂತಹ ಜಾಗ ಆಗಿರಬೇಕು. ಸ್ವಲ್ಪ ಸೂರ್ಯನ ಬಿಸಿಲು ಹಾಗೆಯೇ ನೆರಳಿರುವಂತಹ ಜಾಗದಲ್ಲಿ ಈ ಗಿಡನ ನೆಟ್ಟರೆ ಅದು ಸೊಂಪಾಗಿ ಬೆಳೀತದೆ. ಆಯುರ್ವೇದದ ಸಿದ್ಧಾಂತದಲ್ಲಿ ವೀಳ್ಯದೆಲೆ ವಾತ, ಪಿತ್ತ ಮತ್ತು ಕಫವನ್ನು ಸಮನಾಗಿಸುತ್ತೆ ಅಂತ ಹೇಳಲಾಗಿದೆ. ವೀಳ್ಯದೆಲೆಯಿಂದ ಹಲವಾರು ಖಾದ್ಯಗಳನ್ನು ಮಾಡಲಾಗ್ತದೆ. ವೀಳ್ಯದೆಲೆಯ ಟೀ ಕೂಡ ಕುಡಿಯೋದುಂಟು. ಪಾನಂತೂ ಎಲ್ಲ ಸಮಾರಂಭಗಳಲ್ಲೂ ಇದ್ದೇ ಇರ್ತದೆ. ಹಾಗಾಗಿ ವೀಳ್ಯದೆಲೆಯ ಚಮತ್ಕಾರಗಳ ಬಗ್ಗೆ ನೀವು ತಿಳ್ಕೊಂಡಲ್ಲ, ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಬೇರೆಯವ್ರಿಗೂ ಈ ವಿಷಯನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.